ಸಿಲಿಕಾನ್ ಸಿಟಿಯಲ್ಲಿ ಮಹಿಳೆಯನ್ನ ಭೀಕರವಾಗಿ ಕೊಲೆ ಮಾಡಲಾಗಿದೆ. ಮಾರಕಾಸ್ತ್ರಗಳಿಂದ ಇರಿದು ದುಷ್ಕರ್ಮಿಗಳು ಎಸ್ಕೇಪ್ ಆಗಿದ್ದಾರೆ. ಹೊಂಗಸಂದ್ರದ ಮನೆಯಲ್ಲಿ 35 ವರ್ಷದ ಮಹಿಳೆಯನ್ನ ಹತ್ಯೆ ಮಾಡಿದ್ದಾರೆ ಬಹಳ ಭೀಕರವಾಗಿ. ಬೊಮ್ಮನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಅನೈತಿಕ ಸಂಬಂಧಕ್ಕೆ ಕೊಲೆ ಮಾಡಿರುವಂತಹ ಶಂಕೆಗಳಿದಾವೆ. ಪ್ರಮೋದ ಅಂಥೇಳಿ ಆಕೆಯ ಹೆಸರು, 35 ವರ್ಷ. ದುಷ್ಕರ್ಮಿಗಳು ಎಸ್ಕೇಪ್ ಆಗಿದ್ದಾರೆ. ಅನುಮಾನಗಳು ಅನೈತಿಕ ಸಂಬಂಧ ಇತ್ತು ಅಂಥೇಳಿ. ಗಂಡನಿಂದ ದೂರಾಗಿ ಪ್ರತ್ಯೇಕವಾಗಿ ಪ್ರಮೋದ ವಾಸ ಮಾಡ್ತಾ ಇದ್ಲು. ಇತ್ತೀಚೆಗೆ ಇಂತಹ ಘಟನೆಗಳು ಬೆಂಗಳೂರಲ್ಲಿ ಜಾಸ್ತಿ ಆಗ್ತಾ ಇದೆ. ಕುಟುಂಬದಿಂದ ದೂರ ಇರ್ತಾರೆ ಅಥವಾ ಗಂಡನ ಬಿಟ್ಟು ಅವರು ಸಪ್ರೇಟ್ ಆಗಿರ್ತಾರೆ, ಡಿವೋರ್ಸ್ ಆಗಿರೋದಿಲ್ಲ. ಡಿವೋರ್ಸ್ ಆಗಿದ್ರು ಕೂಡ ಗಂಡ ರೊಚ್ಚಿಗೆದ್ದು ಈ ರೀತಿಯಾಗಿ ಅನೈತಿಕ ಸಂಬಂಧ ಇಟ್ಕೊಂಡಿದ್ದಾಳೆ ಅನ್ನುವಂಥ ಕಾರಣಕ್ಕೋಸ್ಕರ ನಡು ರೋಡಲ್ಲಿ ಕೊಂದಿರುವುದು ಉದಾಹರಣೆಗಳು ಕೂಡ ಇದ್ದಾವೆ. ಈಗ ನೋಡಿ, ಅಲ್ಲಿ ಮನೆಯಲ್ಲಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಬರ್ಬರವಾಗಿ ಕೊಲೆಯನ್ನು ಮಾಡಿ ಎಸ್ಕೇಪ್ ಆಗಿದ್ದಾರೆ. ಬೊಮ್ಮನಹಳ್ಳಿ ಪೊಲೀಸರು ಕೂಡ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಈಗ ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಈಗ ಮೇಕ್ರಿ ಸರ್ಕಲ್ ಸಂತೋಷನ ಅವಾಂತರ ನೋಡ್ತಾ ಇದ್ವಿ, ಹುಚ್ಚು ಹಿಡಿದಿದೆ ಅಂತ ಅನ್ನಿಸ್ತು ನಮಗೆ ಮೇಲ್ನೋಟಕ್ಕೆ ನೋಡಿದ್ರೆ. ಇನ್ನೊಂದು ಕಡೆ ಮಹಿಳೆಯ ಬರ್ಬರ ಕೊಲೆ, ಈ ಒಂದು ಆಗುಂತಕರ ಪತ್ತೆ ಏನಾದ್ರೂ ಆಯ್ತೋ, ಅನೈತಿಕ ಸಂಬಂಧವೇ ಕೊಲೆಗೆ ಕಾರಣ ಆಗಿರಬಹುದಾ ಹೇಗಂತ?
ಪ್ರಭು, ಏನು ಈಗಾಗಲೇ ಬೊಮ್ಮನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂಥ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಪ್ರಕರಣವನ್ನು ದಾಖಲು ಮಾಡಿಕೊಂಡಿರುವಂಥದ್ದು. ಈಗಾಗಲೇ ಮೃತಪಟ್ಟಿರುವಂತಹ ಪ್ರಮೋದ ಏನಿದ್ದಾಳೆ, ಸೊ ಈತ ಏನು ಮೊದಲು ಒಂದು ಮದುವೆ ಆಗಿರ್ತಾನೆ. ಅದಾದ ನಂತರ ಆಕೆಗೆ ಸ್ವಲ್ಪ ಅನಾರೋಗ್ಯ ಇರುವ ಕಾರಣ ಹಿನ್ನೆಲೆಯಲ್ಲಿ ಆತನ ತಂಗಿಯನ್ನು ಕೂಡ ಈತ ಮದುವೆಯನ್ನಾಗಿರ್ತಾನೆ. ಮದುವೆಯಾಗಿ ಗಾರ್ಮೆಂಟ್ಸ್ನಲ್ಲಿ ಕೆಲಸವನ್ನು ಕೂಡ ಮಾಡಿಕೊಂಡಿರ್ತಾರೆ. ಆದರೆ ಈ ಹತ್ಯೆಗೆ ನಿಖರವಾದ ಕಾರಣ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಏನು ಗೊತ್ತಾಗಿಲ್ಲ. ಅಂದರೆ ಸಸ್ಪೆಕ್ಟ್ಗಳ ಶಂಕೆ ಇರುವಂಥದ್ದು, ಅನೈತಿಕ ಸಂಬಂಧ ಇರ್ಬೋದು, ಇಲ್ಲ ಬೇರೆ ಕಾರಣಕ್ಕೆ ಹತ್ಯೆಯನ್ನು ಮಾಡಿರ್ಬೋದು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟತೆ ಇಲ್ಲ. ಆದರೆ ಮಹಿಳೆಯನ್ನು ಬರ್ಬರವಾಗಿ ಭೀಕರವಾಗಿ ಈತ ಹತ್ಯೆಯನ್ನು ಮಾಡಿರುವಂಥದ್ದು. ಸದ್ಯ ತಡವಾಗಿ ಪ್ರಕರಣ ಬೆಳಕಿಗೆ ಬರುತ್ತೆ. ಪ್ರಕರಣ ಬೆಳಕಿಗೆ ಬಂದ ನಂತರ ಸ್ಥಳಕ್ಕೆ ಬೊಮ್ಮನಹಳ್ಳಿ ಪೊಲೀಸರು ಭೇಟಿಯನ್ನು ಕೊಡ್ತಾರೆ. ಭೇಟಿ ಇಟ್ಟುಕೊಂಡು ಪರಿಶೀಲನೆ ಮಾಡ್ತಾ ಒಂದು ಸಂದರ್ಭದಲ್ಲಿ ಮೃತಳು ಏನಿದ್ದಾಳೆ, ಈಕೆ ಉತ್ತರ ಕನ್ನಡ ಜಿಲ್ಲೆ ಸಿರ್ಸಿಯ ಮೂಲದವಳು, ಇಲ್ಲಿ ಕೆಲಸವನ್ನು ಮಾಡ್ಕೊಂಡಿರ್ತಾರೆ, ಗಾರ್ಮೆಂಟ್ಸ್ಗೆ ಹೋಗಿರ್ತಾರೆ ಅನ್ನೋದು. ಮತ್ತು ಗಂಡ ಹೆಂಡತಿಯ ನಡುವೆ ಕೂಡ ಸಣ್ಣ ಪುಟ್ಟ ಜಗಳಗಳು ಮೇಲಿಂದ ಮೇಲೆ ಆಗ್ತಾ ಇರುತ್ತೆ. ಇದೇ ಕಾರಣಕ್ಕೆ ಹತ್ಯೆಯನ್ನು ಆಗಿರ್ಬೋದು ಅಂತ ಒಂದು ಕಡೆ, ಮತ್ತೊಂದು ಕಡೆ ಎರಡೂ ಕೂಡ ಮದುವೆಯನ್ನು ಮಾಡ್ಕೊಂಡಿದ್ದೆ. ಇದರ ನಡುವೆ ಏನಾದರೂ ಅಕ್ಕ ತಂಗಿಯರ ನಡುವೆ ಭಿನ್ನಾಭಿಪ್ರಾಯಗಳು ಬಂದಿದ್ವಾ, ಕೌಟುಂಬಿಕ ಕಲಹಗಳು ಏನಿತ್ತು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟತೆ ಇಲ್ಲ. ಆದರೆ ಭೀಕರವಾಗಿ ಹತ್ಯೆ ಮಾಡಿರುವ ಹಿನ್ನೆಲೆಯಲ್ಲಿ ಪೊಲೀಸರು ಪ್ರಕರಣವನ್ನು ದಾಖಲು ಮಾಡಿಕೊಂಡು ಸದ್ಯ ಆರೋಪಿಗಾಗಿ ಹುಡುಕಾಟವನ್ನು ನಡೆಸ್ತಾ ಇರುವಂಥದ್ದು. ಮತ್ತೊಂದು ಕಡೆ ಏನು ಮೃತದೇಹವನ್ನು ಮರಣೋತ್ತರ ಪರೀಕ್ಷೆಗೆ ಅಲ್ಲಿಂದ ಸ್ಥಳಾಂತರ ಮಾಡಿರುವಂಥದ್ದು. ಆದರೆ ಇಡೀ ಇನ್ಸಿಡೆಂಟ್ಗೆ ಕಾರಣ ಏನು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಪತ್ತೆ ಮಾಡಬೇಕಾಗಿದೆ. ಸದ್ಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಕೊಲೆ ಪ್ರಕರಣ ದಾಖಲಾಗಿ ತನಿಖೆಯನ್ನು ಮುಂದುವರಿಸಿರುವಂಥದ್ದು. ಪ್ರಭು,
thank you Santosh ಮಾಹಿತಿಗಾಗಿ.